ನಮ್ಮದು ತುಮಕೂರು ಜಿಲ್ಲೆ ಪಾವಗಡ ತಾಲೂಕು ಲಿಂಗದಹಳ್ಳಿಯ ಒಂದು ಗ್ರಾಮ. ನಾನು ಕಳೆದ ಆರು ತಿಂಗಳಿನಿಂದ ಧರ್ಮಸ್ಥಳದ ಸಂಘದ ಸದಸ್ಯನಾಗಿ, ಕೋಶಾಧಿಕಾರಿಯಾಗಿ ನಾನು ಇದ್ದೀನಿ. ಇದರಲ್ಲಿ ಕಳೆದ ಆರು ತಿಂಗಳಿನಿಂದ ನಾನು ಹಣವನ್ನು ಕಟ್ಟುತ್ತಿಲ್ಲ. ಏಕೆಂದರೆ ಅವರು ನನಗೆ ಸರಿಯಾದ ದಾಖಲೆಗಳನ್ನು ಕೇಳಿದ್ದೆ. ಆದರೂ ಸಹ ಕಳೆದ ಆರು ತಿಂಗಳಿನಿಂದ ನನಗೆ ದಾಖಲೆಯು ಕೊಡಲಿಲ್ಲ, ಒಂದು ಫೋನ್ ಸಹ ಮಾಡಲಿಲ್ಲ. ಆದರೆ ಈ ದಿನ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಈ ದಿನ ನನಗೆ ಕಾಲ್ ಮಾಡಿಬಿಟ್ಟು ನೀವು ಹಣವನ್ನು ಕಟ್ಟಲೇಬೇಕು ಎಂದು ಷರತ್ತನ್ನು ಹಾಕಿದ್ದಾರೆ. ಆದರೆ ನಾನು ಒಂದು ಮಾತು ಹೇಳಿದ್ದೇನೆ, ನಾನು ಕಟ್ಟುವುದಕ್ಕೆ ಸಾಧ್ಯವೇ ಇಲ್ಲ, ಏಕೆಂದರೆ ನೀವು ನನಗೆ ಸರಿಯಾದ ದಾಖಲೆಗಳನ್ನು ಕೊಟ್ಟಿಲ್ಲ, ಆದ್ದರಿಂದ ನಾನು ಹಣವನ್ನು ಕಟ್ಟುವುದಿಲ್ಲ. ನೀವು ಏನಾದರೂ ಕಾನೂನು ಪ್ರಕ್ರಿಯೆ ಯಾವ ರೀತಿ ಇದೆಯೋ ಆ ರೀತಿ ಮಾಡಿಕೊಳ್ಳಿ ಎಂದು ಹೇಳಿದ್ದೇನೆ. ಆದರೆ ಅವರು ಆ ಥರ ಬರುವುದಿಲ್ಲ, ನೀವು ಪ್ರತಿ ವಾರ ಕಟ್ಟಲೇಬೇಕು, ನಿಮಗೆ ಕಡಿಮೆ ಕಂತು ಹಾಕಿಸಿಕೊಡುತ್ತೇನೆ ಎಂದು P O sir Mahesh sir, project officer ಯೋಜನಾಧಿಕಾರಿಗಳಾದ ಮಹೇಶ್ sir ಅವರು ಫೋನ್ ಮುಖಾಂತರ ನಮಗೆ ತಿಳಿಸಿಕೊಂಡಿದ್ದಾರೆ. ಅದಕ್ಕೆ ನಾನು ಅವರಿಗೆ ಒಂದು ಮಾತು ಹೇಳಿದ್ದೇನೆ, ಏನೆಂದರೆ, ಸರ್ ನನಗೆ ಕಟ್ಟುವುದಕ್ಕೆ ಆಗುತ್ತಿಲ್ಲ, ನಾನು ನಮ್ಮ ಲಿಂಗದಹಳ್ಳಿಯ ಗ್ರಾಮದಿಂದ ಸುಮಾರು ಕಳೆದ ಎರಡು ವರ್ಷಗಳಿಂದ ಚಿತ್ರದುರ್ಗದಲ್ಲಿ ವಾಸ ಮಾಡುತ್ತಿದ್ದೇನೆ. ಏಕೆಂದರೆ ಪ್ರತಿ ವಾರ ಹಣ ಕಟ್ಟುವುದಕ್ಕೆ ಆಗದಿದ್ದ ಕಾರಣ ಅಲ್ಲಿ ನನ್ನ ತಂಗಿ ಅಲ್ಲಿ ತುಂಬ ಟಾರ್ಚರಿಂದ ಅನುಭವಿಸುತ್ತಿದ್ದಾರೆ. ಪ್ರತಿ ವಾರ ಕಟ್ಟುವುದಕ್ಕೆ ಆಗುವುದಿಲ್ಲ ಎಂದು ಕೇಳಿದಾಗ ಅವರು ಬಂದ್ಬಿಟ್ಟು ನೀವು ಕಟ್ಟಲೇಬೇಕೆಂದು ಅಲ್ಲಿ ತುಂಬ ಹಿಂಸೆಯನ್ನು ಕೊಡುತ್ತಿದ್ದಾರೆ. ಆದ್ದರಿಂದ ನನಗೆ ಏನಾದರೂ ತೊಂದರೆ ತೊಂದರೆಯಾದರೆ, ನಮ್ಮ ಕುಟುಂಬಕ್ಕೆ ತೊಂದರೆಯಾದರೆ ಇದು ಯೋಜನಾಧಿಕಾರಿಗಳು, ಸೂಪರ್ವೈಸರ್ಗಳು ಅಲ್ಲಿ ಕಾರಣರಾಗಿರುತ್ತಾರೆ. ಆದರೆ ಶ್ರೀ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ದಯೆಯಿಂದ, ದೈವ ಭಕ್ತಿಯಿಂದ ನಾನು ಇವತ್ತು ಬದುಕಿದ್ದೇನೆ. ಅವರ ಒಂದು ದೇವರ ಆಶೀರ್ವಾದ ನನಗೆ, ಅವರ ಆಶೀರ್ವಾದದಿಂದಲೇ ಬದುಕಿದ್ದೇನೆ. ಆದರೆ ಅಲ್ಲಿರುವ ಒಬ್ಬ ಪ್ರಾಜೆಕ್ಟ್ ಆಫೀಸರ್, ಯೋಜನಾಧಿಕಾರಿಗಳು ಮಹೇಶ್ ಸರ್, ಇನ್ನು ಇತರರು ಅವರು ನಮಗೆ ತುಂಬ ಕಟ್ಟಲೇಬೇಕೆಂದು ಹೇಳುತ್ತಿದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ನಮಗೆ ತೊಂದರೆ ಕೊಡಬೇಡಿ ಎಂದು ಕೇಳಿಕೊಳ್ಳುತ್ತಿದ್ದೇನೆ. ತೊಂದರೆ ಕೊಟ್ಟರೆ, ಏನಾದರೂ ತೊಂದರೆಯಾದರೆ ಅದಕ್ಕೆ ಜವಾಬ್ದಾರರು ನೀವೇ ಆಗಿರುತ್ತೀರಿ. ಇದು ಅಣ್ಣಪ್ಪ ಸ್ವಾಮಿಯ, ಮಂಜುನಾಥ ಸ್ವಾಮಿಯ ಒಂದು ದೈವ ಭಕ್ತಿಯಿಂದ ಕೇಳಿಕೊಳ್ಳುತ್ತಿದ್ದೇನೆ. ಜೈ ಅಣ್ಣಪ್ಪ ಸ್ವಾಮಿ, ನೀವೇ ನನ್ನ ಕಾಪಾಡಬೇಕು. ಆದರೆ ಕಾನೂನು ಮುಖಾಂತರ ನಾನು ಪ್ರತಿ ವಾರ ಕಟ್ಟುವುದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಮುಂದೆ ಕಾನೂನು ಮುಖಾಂತರ ಕಟ್ಟುವುದಕ್ಕೆ ಸಾಧ್ಯವಾದರೆ ಪ್ರತಿ ತಿಂಗಳು ಕಟ್ಟಿಕೊಂಡು ಹೋಗುತ್ತೇನೆ. ಅದಕ್ಕೋಸ್ಕರ ನನಗೆ ಒಂದು ಕಾನೂನು ಮುಖಾಂತರ ನನಗೆ ನೋಟಿಸ್ ಬಂದರೆ ನಾನು ಅದಕ್ಕೆ ಪ್ರತಿ ತಿಂಗಳು ನನಗೆ ಸಾಧ್ಯವಾದಷ್ಟು ಕಟ್ಟಿಕೊಂಡು ಹೋಗುತ್ತೇನೆ.
Thank you.
ಏನ್ ಸರ್ ಆರಾಮ?
ಯಾವ ತರ ಸರ್ ಇದೇನೋ ಸರ್?
Hello sir.
ಹಾ ಹೇಳಿ ಸರ್, ನಮಸ್ಕಾರ ಸರ್.
ಹಲೋ sir,
ಸರ್ ಹಾ ಹೇಳಿ ಸರ್, ಹೇಳಿ ಹೇಳಿ ಹೇಳಿ.
ತಿಂಡಿ ಎಲ್ಲ ಆಯ್ತಾ?
ಏನಾಯ್ತು ಸರ್, ಇದೇ ಇನ್ನು ನೋಡಿದ್ರಲ್ಲ ಸರ್, ಇನ್ನೇನಾಗಿದೆ ನಮ್ದು ಹಿಂಗೆ.
ಮತ್ತೆ ಈಗ ಏನ್ ಗೊತ್ತಾ, ನೀವು ಅವತ್ತು ಹೋದವ್ರು ಹಂಗೆ ಹೋದ್ರಿ.
ಹಾ.
ಈ ಅವ್ರು ಅಟ್ಲೀಸ್ಟ್ ಅದು ಕ- ಕಂತಾದ್ರೂ ನೀವು ಅವಧಿ ಕಡಿಮೆ ಮಾಡ್ಕೊಂಡ್ರೆ ನಿಮ್ಗೆ ಮುಂದಕ್ಕೆ ಆ, ಇದ್ದಾಗ ನೋಡ್ಕೊಂಡು ಕಟ್ಕೊಂಡು ಹೋಗ್ಕೊಂಡು ಈಸಿ ಆಗುತ್ತೆ ಅಂತ ಹೇಳೋದು ನಾನು.
ಹ್ಮ್
ಅದಕ್ಕೋಸ್ಕರ ಸೂಪರ್ವೈಸರ್ಗೆ ಹೇಳ್ಬಿಟ್ಟು ಅವಧಿಯನ್ನ ಕಡಿಮೆ ಮಾಡ್ಕೊಡ್ತಾರೆ.
ಹ್ಮ್ ಹ್ಮ್
ಅವಧಿ ಅಂದ್ರೆ ಈಗ ಉದಾಹರಣೆಗೆ ಅವಧಿ ಇರುತ್ತಲ್ಲ, ಅವಧಿಯನ್ನ ನಿಮ್ಗೆ ಜಾಸ್ತಿ ಮಾಡ್ಕೊಟ್ರೆ ಕಟ್ಟ ಕಂತನ್ನು ಕಡಿಮೆ ಆಗುತ್ತೆ.
ಹ್ಮ್
ಅದನ್ನ ಇದ್ದಿದ್ದಾಗ ಬೇಕಾ ಕಟ್ಕೊಂಡು ಹೋದ್ರುಗುನ ನಿಮ್ಗೆ ಇದಾಗುತ್ತೆ ಅಂತ ಹೇಳೋದು ನಾನು ಹಂಗೆ.
ಹ್ಮ್ ಇವಾಗಲ್ಲ ಸರ್, ನಂದು ಜೀವನ ಮಾಡೋದ್ ಆಗ್ತಿಲ್ಲ ಸರ್, ಬಹಳ ಕಷ್ಟ ಆಗಿದೆ ಸರ್.
ನೀವ್ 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 ಹೇಳಿದ್ದೆ ನಂಗೆ ಅರ್ಥ ಆಯ್ತು ನನ್ಗೆ.
ಒಂದ್ ರೂಪಾಯಿ ಕೊಡೋದಿಲ್ಲ ಸರ್. ಅಲ್ಲ ನೀವ್ ಅಲ್ಲ ಸರ್, ನೀವೇ ನೀವೇ ಹಿರಿಯರು ಬಂದಿದ್ದೀರ ನನ್ ಜೊತೆಗೇನೆ, ನೋಡಿದಿರ ಪರಿಸ್ಥಿತಿನ.
ಆಯ್ತಪ್ಪ, ನಾನು ಇಲ್ಲ ಅಂತ ಹೇಳ್ತೀನಿ. ಈಗ ಹಿರಿಯರು ಬಂದಿದ್ರಿ, ಎಲ್ಲ ಹೋಗಿದ್ ಇಲ್ಲ ಮಲ್ಲ ಅಂದ್ರೆ ನಾನ್ ಹೇಳ್ದಂದ್ರೆ ಕಂತ ಅವಧಿಯನ್ನು ಕಡಿಮೆ ಮಾಡ್ಕೊಂಡ್ರೆ ಮುಂದೆ ನಿಮ್ಗೆ ಯಾವಾಗಾದ್ರೂ ಮತ್ತೆ ಕಂತ ಇದ್ದಿದ್ದಾಗ ಕಟ್ಕೊಂಡು ಹೋಗಕ್ಕೆ ಈಸಿ ಆಗುತ್ತೆ.
ಹಾ ಹಾ
ನಾಳೆ ಸುಮ್ನೆ ಗೊಂದಲ ಮಾಡ್ಕೊಂಬೋದು ಯಾಕೆ ಅಂತ ನಾನು ಮಗನ ಹತ್ರ ಇಲ್ಲಿ ಬಂದಿಲ್ಲ ಹೇಳಿದ್ರು.
ಹ್ಮ್
ಒಂದು ಅವಧಿಯನ್ನ ಪರಿಷ್ಕರಣೆ ಮಾಡಿಕೊಡ್ತಾರೆ ಸೂಪರ್ವೈಸರ್.
ಅಲ್ಲ ಸರ್, ಮಾಡ್ಕೊಟ್ರು ಕಟ್ಬೇಕಲ್ಲ ಸರ್.
ಕಟ್ಕೊಂಡು ಸಣ್ಣ ಸಣ್ಣ ಅಮೌಂಟ್ ಅನ್ನು ಕ- ಮರುಪಾವತಿ ಮಾಡ್ಕೊಂತ ಹೋದ್ರು ನಿಮಗೆ ಹೆಲ್ಪ್ ಆಗುತ್ತಲ್ವ ಅಂತ ಹೇಳ್ದೆ ನಂಗೆ. ನೆಕ್ಸ್ಟ್ ಬೇಕು ತಗೋಬೇಕು
ಸರ್ ನಾನ್ ಜೀವನ ಮಾಡಕ್ ಆಗ್ತಿಲ್ಲ ಸರ್, ಅಷ್ಟು ಬಹಳ ಕ- ಸಂಕಟ.
ಆಯ್ತಪ್ಪ, ಇವಾಗ ಈಗ ಈ ಸಮಸ್ಯೆ ಇದೆ, ಮತ್ತೆ ಜೀವನ ಮಾಡಂತ ಶಕ್ತಿ ಬರ್ತದೆ ಅವಾಗ.
ಹಾ
ಅವಾಗ ನಿಮ್ಗೆ ಹೆಲ್ಪ್ ಆಗುತ್ತಲ್ವಾ ಅಂತ ಹೇಳ್ತಿರೋ ನಾನೇನು. ನೀನು ಈಗ ಎಲ್ಲ ಕಟ್ಬಿಟ್ಟು ಕ್ಲೋಸ್ ಮಾಡಂತ ಹೇಳ್ತೀನಿ ನಾನೇನು.
ಇವಾಗ ಸದ್ಯಕ್ಕೆ ಅಲ್ಲ ಸರ್, ಇವಾಗ ಬದುಕಕ ಅಲ್ಲ ಸರ್, ಬದುಕಕ ನನಗೆ ಒಬ್ರು ಸರ್ ಒಬ್ರು ದುಡ್ಡು ಕೊಡೋದಿಲ್ಲ ಸರ್, ನನಗೆ ಈಗ ಒಂದ್ ರೂಪಾಯಿ ಕೊಡೋದಿಲ್ಲ.
ಅದಕ್ಕೆ ಹೇಳಿದ್ದು ನಾನು, ಯಾರು ದುಡ್ಡು ಕೊಡಲ್ಲ, ನೀನು ಸಂಘವನ್ನು ಉಳಿಸ್ಕೊಳ್ಳೋದಿದ್ರೆ ಎಲ್ಲ ದುಡ್ಡು ಕೊಡೋರು ಅಲ್ವಾ ಹಂಗೆ.
ನಾವು ಏನ್ ಮಾಡ ಸರ್, ಪರಿಸ್ಥಿತಿ ಹಂಗಿಲ್ಲ ಸರ್, ನಾನು ಏನ್ ಮಾಡಕ್?
ಸರಿ ಅಲ್ಲ, ಈಗ ನಿಮ್ ನಾನು ನಿಮ್- ನಿಮ್ದು ಸಮಸ್ಯೆ ನನ್ಗೆ ಅರ್ಥ ಆಯ್ತಿಲ್ಲ ಮಲ್ಲ. ನಾನ್ ಹೇಳ್ದೇನಪ್ಪ ಅಂತಂದ್ರೆ ಅವಧಿಯನ್ನ ಕಡಿಮೆ ಮಾಡ್ಕೊಂಡು ಇದ್ದಾಗ ಅದು ಸ್ವಲ್ಪ ಸ್ವಲ್ಪ ಕಟ್ಕೊಂಡು ಹೋಗು, ನಿಮ್ಗೆ ಹೆಲ್ಪ್ ಆಗುತ್ತೆ.
ಹ್ಮ್
ಹಂಗ್ ಮಾಡ್ಕೊಂಡು ಮಾಡ್ಕೊಂಡು ಹೋಗು ಆಯ್ತಾ?
ಸರ್ ಎಲ್ಲಪ್ಪ ಮುಂದಕ್ಕೆ ಫ್ಯೂಚರ್ ಆಗೋದಲ್ಲ ಮುಖ್ಯ ನನಗೆ, ಅಟ್ ಪ್ರೆಸೆಂಟ್ ಸಿಚುವೇಶನ್ ಕ್ರಿಟಿಕಲ್ ಆಗಿದೆ.
ಈಗ ನಾನು ಈಗ್ಲೇ ಹೇಳೋದು ಅದನ್ನೇ, ಈಗ್ಲೇ ಹೇಳೋದು ಅದನ್ನೇ.
ಹಾ
ಅವಧಿ ಕಡಿಮೆ ಮಾಡ್ಕೊಡೋ ಕೆಲಸ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಅದನ್ನ ಆ, ನಿಮ್ಮ ಖರ್ಚುಗಳ ನೋಡ್ಕೊಂಡು ಉಳಿಕೆ ಮಟ್ಟ ಮರುಪಾವತಿ ಮಾಡ್ತಾ ಹೋಗಿ. ಈಗ ಬಾಕಿ ಹೋಗ್ಬಿಡ್ತಲ್ವಾ, ಅದಕ್ಕೆ.
ಸರ್ ಈಗ ಏನೋ ಪರಿಸ್ಥಿತಿ ಹಂಗಿಲ್ಲ ಸರ್ ಒಂದು.
ಇಲ್ಲೇ ಈಗ ನೀವು ನೀವು ಮಾಡ್ತಾ ಇದ್ರಿ, ಕೆಲಸ ಮಾಡ್ಕೊಂತ ಇದ್ರಿ, ಎಲ್ಲ ಕಡೆ ನೆಮ್ಮದಿ ಇದ್ರಿ, ಜೀವನ ಮಾಡ್ತೀರಿ, ಮಾಡಿ ಸಂತೋಷ, ನನ್ಗಿಲ್ಲ ಅಂತ ಹೇಳಿದಲ್ಲ.
ಹ್ಮ್
ಯಾವತ್ತಾನ ಕಾಲ್ ಮಾಡಿ ನಿಮ್ಗೆ ಏನಾದ್ರು ಹೇಳಿ ಮತ್ತೆ, ಇಲ್ಲ ತಾನೇ?
ಸರ್ ನೀವು ಕಾಲ್ ಮಾಡಿದ್ರು ನನ್ನ ಹತ್ರ ಏನೈತೆ ಸರ್, ನೀವ್ ಏನ್ ಮಾಡಿ ಅಲ್ಲ ಸರ್, ನೀವ್ ಏನ್ ಮಾಡಿದ್ರು ನನ್ಗಂತನು ನಾನು ಹೇಳಿದಲ್ಲ, ನಾನು ನಿಮ್ಮ ಸ- ಸಂಘದ ಟಾರ್ಚರ್ಗೆ ನಾನು ಅವತ್ತು ಒಬ್ಬರು ಬಿಟ್ಟಿರೋದು, ವಿಷ ಕುಡಿಯಕ್ ಹೋಗಿದ್ದೀನಿ.
ಅಲ್ಲ ಅಲ್ಲಲ್ಲ, ನಾನು ಹೇಳೋದು ಇಷ್ಟ ಆಗಲ್ಲ ನಾನು. ಅದಕ್ಕೆ ನಾನು ಹೇಳ್ತೇನಪ್ಪ ಅಂದ್ರೆ ಓ, ನಮ್ಮ ಸಂಘ ಡಾಕ್ಟರ್ ಅಂತ ಎಲ್ಲ ಬಿಟ್ಬಿಡಿ ಅದೆಲ್ಲ.
ಸರ್ ಅನ್ವೇಷ್ ಕೇಳಿ, ನಿಮ್ ನಿಮ್ ಏನಾರ ಸಾಕ್ಷಿ ಬೇಕಂದ್ರೆ ನಮ್ ಕ್ಲಾಸ್ಮೇಟ್ ಅನ್ವೇಷ ಮದನ್ ಕೇಳಿ, ಅನ್ವೇಷ್ ಇದಾನೆ.
ನೀವು ಅನ್ಬಿಟ್ಟು ನೀವು ನೀವೇ ಮುಖ ಮುಖ ಮಾತಾಡಿ, ನಾನೇನ್ ಬೇಡಮಲ್ಲ.
ಹಾ.
ನಾನ್ ನಿಮ್ಗೊಂದು ಹೇಳುವಂತ ವ್ಯವಸ್ಥೆನ ಹೇಳ್ಕೊಟ್ಟಿದ್ದೀನಿ, ಆ ರೀತಿ ಮಾಡ್ಕೊಂಡು ನೀವು ಮದನ್ ಕೊಡ್ತೀನಿ, ಮಾತಾಡ್ಕೊಂಡು ಒಂದು ಸರಿ ಮಾಡ್ಕೊಂಡು ಆಯ್ತಾ ತಗೊಳ್ಳಿ ಮದನ್ ರೀ.
ಇಲ್ಲ ಸರ್ ಸರ್ ಯಾರ್ ಗೊತ್ತದ?
ಅವಧಿಯನ್ನ
ಹಲೋ
ಇದ್ ಮಾಡ್ಕೊಂಡು ಇದ್ ಮಾಡಿ ಕೊಡ್ಲಿಕ್ಕೆ ಈಸಿ ಆಗುತ್ತೆ, ಹಂಗ್ ಮಾಡ್ಕೊಡುವ. ಹ್ಮ್
ಯಾ
ಮಾತಾಡಿ ನೀವು.
ಹಾ
ರಫೆ ಈಗ ನಾನೇನ್ ಹೇಳ್ತೀನಿ ಅಂದ್ರೆ ಸಿಬಿಲ್ಗೆ ಆಡ್ ಆಗುತ್ತೆ, ತಿರ್ಗಾ ಇನ್ ಫ್ಯೂಚರ್ ಅಲ್ಲಿ ನಿನ್ಗಲ್ದಿದ್ರು ನಿನ್ ಮಕ್ಳಿಗೂ ತೊಂದ್ರೆ ಆಗುತ್ತೆ.
ಹೇಳಪ್ಪ.
ನಾನು ಹೇಳೋದು ಒಂದೇ ಮಾತು, ಈಗ ಅವ್ರೇನ್ ಹೇಳ್ತಿದಾರೆ ಅಂದ್ರೆ ಅವಧಿ ಜಾಸ್ತಿ ಮಾಡಿ ಕಡಿಮೆ ಬಡ್ಡಿ, ಕಡಿಮೆ ಏನು ಕಂತು ಎಷ್ಟೋ ಮಾಡ್ತಾರೆ, ಕಟ್ಕೊಂಡು ಹೋಗಿ ಹಂಗಿಷ್ಟ ಹಿಂಗಿಷ್ಟ ದಾನ ಮಾಡಿದೀನಿ ಅಂತ ಕಟ್ಕೊಂಡು ಹೋಗ ದೇವಸ್ಥಾನಕ್ಕೆ.
ಇಲ್ಲ, ನನಗೆ ಫ್ಯೂಚರ್ ಬೇಕಿಲ್ಲ.
ಫ್ಯೂಚರ್ ಒಂದ್ ವೇಳೆ
ದುಡ್ಡೇ ಇಲ್ಲ ನನ್ನ ಹತ್ರ, ನಾನು ಏನ್ ಮಾಡೋದು ಹೇಳು. ಅಂಗಡಿ ಕಿಮಕ್ಕೆ ಒಂದು ರೂಪಾಯಿ ನೂರು ರೂಪಾಯಿ ಕೇಳೋದು ಕೊಡೋದಿಲ್ಲ, ಎಲ್ಲ ಬ್ಲಾಕ್ ಆಗ್ಬಿಟ್ಟವೆ, ಅಕೌಂಟ್ ನಂಬರ್ ಎಲ್ಲ ಬ್ಲಾಕ್ ಆಗಿದೆ.
ಅವ್ರ ಏನ್ ಹೇಳೋದಂದ್ರೆ ಈಗ ಅವಧಿ ಜಾಸ್ತಿ ಮಾಡಿದ್ರೆ ಈಗ ಈ ತಿಂಗಳು ಆಗಲ್ಲ ಅನ್ಕೊ, ಮುಂದಿನ ತಿಂಗಳು ಆಗಲ್ಲ, ಮುಂದೆ ತಿರ್ಗ ನಾಲ್ಕನೇ ತಿಂಗಳು ಐದನೇ ತಿಂಗಳಿಂದ ಆದ್ರೂ ಎಷ್ಟಾದ್ರೆ ಅಷ್ಟು ಕಟ್ಕೊಂಡು ಹೋಗು, ಇಷ್ಟೇ ಇಷ್ಟೇ ಅಂತ ಕಟ್ಕೋ ಅಂತ ಹೇಳ್ತಿಲ್ಲಲ್ಲ.
ಮದನ ಒಂದ್ ವಿಚಾರ ಕೇಳು, ಒಂದ್ ವಿಚಾರ ಕೇಳು, ಫ್ರೆಂಡ್ ಆಗಿ ಹೇಳ್ತಿದ್ದೀನಿ.
ಹೇಳಪ್ಪ.
ನಾನು ಕಟ್ಟಕ್ಕೆ ನನ್ಗೆ ಅರ್ಹತೆನೂ ಇಲ್ಲ, ನಾನು ಕಟ್ಟೋದು ಇಲ್ಲ.
ಹ್ಮ್
ಅವ್ರು ಯಾಕಂದ್ರೆ ಅವ್ರು ಬೇಕಾದ್ರೆ ಅವ್ರ ಅವ್ರ ರೂಲ್ಸ್ ಏನಂತ ಎಲ್ಲ ಮಾಡ್ಕೊಂಬ್ಲಿ, ನಾನ್ ಎಲ್ಲ ಜೈಲ್ಗೆ ಹೋಗಕ್ಕೂ ರೆಡಿ ಇದೀನಿ ನಾನು.
ಹ್ಮ್
ಅವ್ರು ಇವಾಗ ಹೇಳ್ಬಿಡು, ಡೈರೆಕ್ಟ್ ಆಗಿ ಹೇಳ್ಬಿಡು, ಕೇಸ್ ಹಾಕ್ಲ ಬೇಕಾದ್ರೆ ನಾನು ಬೇಕಾದ್ರೆ ನಾನು ಅದು ಫಾಲೋ ಅಪ್ ಮಾಡ್ತೀನಿ, ಬೇಕಾದ್ರೆ ಕೇಸ್ ಹಾಕ್ಲಿ, ಏನ್ ತೊಂದ್ರೆ ಇಲ್ಲ, ನಾನ್ ಬೇಕಾದ್ರೆ ಹೇಳ್ಬಿಡ್ತೀನಿ.
ಕೇಸ್ ಆಗೋದು ಅವೆಲ್ಲ
ಅಲ್ಲ, ಈ ಟಾರ್ಚರ್ ಇಂದಾನೆ ನಾನು ವಿಷಯ ಕೊಡು ಸತ್ತೋಗ್ಬೇಕಾಯ್ತು, ಅನ್ವೇಷ ಗೊತ್ತಿದ್ದು ರಿಯಾಲಿಟಿ ಏನಮ್ಮದು. ನಾನು ಫೈನಾನ್ಸ್ ಅಲ್ಲ ನಾನು ಟಾರ್ಚರ್ ಅನುಭವಿಸಿದ್ದು, ಧರ್ಮಸ್ಥಳ ಸಂಘದಲ್ಲೇ ಟಾರ್ಚರ್ ಅನುಭವಿಸಿದ್ದು. ಫೈನಾನ್ಸ್ ಯಾರು ಕೇಳಿ ದುಡ್ಡು ಅಲ್ಲ, ನೀನೇ ನಿಮ್ಮೂರಲ್ಲ ನಮ್ಮೂರಲ್ಲಿ ಯಾರನ್ನ ಕೇಳಿ ದುಡ್ಡನ್ನ ಯಾರ ಕೇಳಿದ್ರ ಹೇಳು?
ಈಗ
ಯಾರು ಕೇಳಿದ ದುಡ್ಡನ್ನ ಫೈನಾನ್ಸ್ ಮನೆ ಮಾರ್ ಕೊಟ್ಟಿದ್ದೀನಿ, ವಾರ ವಾರ ಕಟ್ಟಕ್ ಆಗದೇನೆ ಹೆಣ್ಮಕ್ಳು ಕಿರುಕುಳ ಕೊಟ್ಟು ಅಲ್ಲ ತನ್ನ ತಂಗಿನ ಹೋಗಿ ಅಲ್ಲಿ ಟಾರ್ಚರ್ ಕೊಡೋದು, ಪ್ರತಿ ವಾರ ದುಡ್ಡು ಕಟ್ಟಂಬೋದು, ನಾನು ಎಲ್ಲಿಗೆ ಹೋಗ್ಬೇಕು ಅವಾಗ? ಅವ್ರು
ಈಗ ನೀನ್ ಕಟ್ಟಿದ್ರೆ ಅವ್ರಿಗೆ ಏನಕ್ಕೆ ಟಾರ್ಚರ್ ಆಗುತ್ತೆ?
ಯಾಕೆ ಕಟ್ಬೇಕು? ಏನು ಕಟ್ಬೇಕು? ದಾಖಲೆ ಇಲ್ಲ ಕಟ್ಟಕ್ಕೆ. ಇವಾಗ ಇವಾಗ ಮೊನ್ನೆ ಮಾಡ್ತಾರೆ ಆರ್ ಬಿ I guidelines ಅಲ್ಲಿ ಏನ್ ದಾಖಲೆ
ಅವ್ರೇನ್
ಅಲ್ಲ, ಏನ್ ದಾಖಲೆ ಫೆಬ್ರವರಿಗೆ ಆರ್ ಬಿ I guidelines ಮಾಡಿದ ಗೊತ್ತು, ಎಲ್ಲ ಸ್ಟೇಟ್ಮೆಂಟ್ ಕೊಡ್ಲಿ, ಎಲ್ಲ ಕಟ್ಟಿದ್ದೀನಿ ಐದು ವರ್ಷದ್ದು ನಾನು, ಎಲ್ಲ ಸ್ಟೇಟ್ ಕೊಡ್ಲಿ, ಆ ಕೋರ್ಟಿನ ನನಗೆ ನೋಟಿಸ್ ಬರ್ಲಿ, ಎಲ್ಲ ಕಟ್ಟಿದ್ಮೇಲೆ ಅದೇನ್ ಬೇಕಾ ನಾನು ನಾನು ಫೇಸ್ ಮಾಡ್ತೀನಿ.
ಮಾಡ್ತಿದ್ದಾರೆ?
ನಾನ್ ಬೇಕಾದ್ರೆ ನಾನು ಈ ವಿಚಾರದ ಮಾತ್ರ ನಾನು ನಾನು ನಿಜವಾಗ್ಲೂ ಸುಳ್ಳು ಹೇಳ್ತಿಲ್ಲ, ಅಗ್ರಿ ಆಗಲ್ಲ.
ಆಯ್ತು, ಏನೋ ಇದೊಂದು ಆಪ್ಷನ್ ಹೇಳಿದ್ರಪ್ಪ, ನಾನು ಹೇಳ್ದೆ.
ಬೇಕಾದ್ರೆ ಅವ್ರು ಏನ್ ಮಾಡ್ತಾರ ಏನ್ ಆಪ್ಷನ್ ಇಲ್ಲ ಇದಾಗ, ಏನ್ there is no option, only decision, no no requested. ಅಲ್ಲ, ಅವ್ರ ಕಡೆಯಿಂದ ನನಗೆ ತುಂಬಾ ಅನ್ಯಾಯ ಆಗೈತೆ.
ಸರಿ ಆಯ್ತು ಬಿಡು.
ಹಾ.